ಹಾಯ್ ಹೆಲೋ ಎವ್ರಿವನ್, ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಂಡಿಯನ್ ರಿಯಲ್ ಸ್ಟಾರ್ ಉಪೇಂದ್ರರವರು ಬಹು ನಿರೀಕ್ಷಿತ ಆ್ಯಕ್ಷನ್ ಕಟ್ಟಿರುವ ಯು ಐ ಸಿನಿಮಾದ ಹಾಡಿನ ಸಣ್ಣ ಝಲಕೊಂದನ್ನು ಹೊರಬಂದಿದೆ. ಕೆ ಪಿ ಶ್ರೀಕಾಂತ್ ರವರು ಹಾಗೂ ಲಹರಿ ಸಂಸ್ಥೆ ಜೊತೆಗೂಡಿ ನಿರ್ಮಾಣ ಮಾಡಿರುವಂತಹ you I cinema ತಂಡವು ಒಂದರಂತೆ ಒಂದು ಅಪ್ಡೇಟ್ಗಳನ್ನು ನೀಡುತ್ತಾ ಬರುತ್ತಿವೆ. ಅದೇ ರೀತಿ ಈಗ ಒಂದು ಸಣ್ಣ ಝಲಕ್ಕೊಂದನ್ನು ಬಿಟ್ಟಿದ್ದಾರೆ. ಅದನ್ನು ನೋಡಿ ಮುಂದೆ ಮಾತ್ರ ಮಸ್ತಾಗಿತ್ತು. ಉಪ್ಪಿ ಸರ ಈ ಚೀಪ್ ಸಾಂಗ್ ಕೇಳಿದ್ಮೇಲಂತೂ ಕ್ರೇಜು ತುಂಬಾ ಅಂದರೆ ತುಂಬಾ ಜಾಸ್ತಿ ಆಯಿತು. ಸಾಂಗ್ನ ಟೀಸರೇ ಹಿಂಗೆ ಅಂದರೆ ಇನ್ನು ಫುಲ್ ಸಾಂಗ್ ಅಂತೂ ಚಿಂದಿಯಾಗಿರುತ್ತೆ. ಈ ಸಾಂಗಲ್ಲಿ ಅವರ ಕಾಸ್ಟ್ಯೂಮ್ ಅಂತೂ Next level ಅಂತಲೇ ಅನ್ಬೋದು. ಅದಕ್ಕೆ ಹೇಳೋದಲ್ವ, ಅವರೇ ಬೇರೆ ಅವ್ರ ಸ್ಟೈಲೇ ಬೇರೆ ಅಂತ. ಉಪೇಂದ್ರ ಅವರ ಕಾಪಿ ಮಾಡೋಕ್ಕಂತೂ ಆಗೋದೇ ಇಲ್ಲ. ಏಕೆಂದರೆ ಅವರ ಥಾಟ್ನ, ಅವರ ಥಿಂಕಿಂಗ್ನ ನಾವು ಹುಡ್ಕೋದು ಕಷ್ಟ. ಅಷ್ಟು ಔಟ್ ಆಫ್ the box ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲಿ ಕೂಡ ಚೀಪ್ ಸಾಂಗ್ ಅಂತ ಬಂದರೂ ಕೂಡ, ಡಬಲ್ ಮೀನಿಂಗ್ ಅನ್ನಿಸ್ತಿದ್ರೂ ಕೂಡ, ಚೀಪ್ ಸಾಂಗ್ ಇದರಲ್ಲಿ ನಿಂದು ಚಿಕ್ಕದು ನಂದು ದೊಡ್ಡದು ಅಂತ ಉಪೇಂದ್ರ ಆ ಸಖತ್ ಡಬಲ್ ಮೀನಿಂಗ್ ಏನಾದರೂ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡ್ರೆ ಡಬಲ್ ಮೀನಿಂಗ್ ನೀವು ಅನ್ಕೋಬೋದು. ಆದರೆ ಅಲ್ಟಿಮೇಟ್ ಆಗಿರೋ ಅದ್ಭುತವಾಗಿರೋ ಮೀನಿಂಗ್ನೇ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಖಂಡಿತ ಕೊಟ್ಟಿರ್ತಾರೆ. ಸದ್ಯಕ್ಕೆ ಅದರ ಫಸ್ಟ್ ಲುಕ್ ಥರ ಟೀಸರ್ನ ಹೊರಗಡೆ ಬಂದಿದೆ. ಫುಲ್ ಸಾಂಗ್ ಬಂದಮೇಲೆ ಮಜಾ ಸಿಗೋದಂತೂ ಡೌಟೇ ಇಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.